ನಮಸ್ಕಾರ ವೀಕ್ಷಕರೇ, N B N Kannada YouTube channel ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈ ಗಾಡಿ ಮಾರಾಟಕ್ಕಿದೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾ? ಹಾಗೆ ಈ ಗಾಡಿ ಓನರ್ ನಂಬರ್ ಬೇಕಾ? ಹಾಗಿದ್ದರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ಈ ಗಾಡಿ ಬಗ್ಗೆ ದೊರೆಯುತ್ತದೆ. ವೀಕ್ಷಕರೇ, ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೇ ಯಾರೆಲ್ಲ ನೋಡ್ತಾ ಇದ್ದಾರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಗಾಡಿ ಓನರ್ ನಂಬರ್ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮಗೆ ಕಾಣಿಸುತ್ತೆ. ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ ಬನ್ನಿ.
ಸರ್ ನಮಸ್ಕಾರ, ಅದು ಕೈ ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಗಾಡಿ ಸೇಲ್ಗಿದೆಯಾ?
ಹೌದು ಸರ್, ಇದೆ.
ಸರ್, ಯಾವ್ದು ಕಂಪ್ನಿ ಗಾಡಿ ಹೆಸರು ಏನದು?
ಗ್ರೀವ್ಸ್ ಪವರ್ ಟಿಲ್ಲರ್ ಅಂತ ಹೇಳಿ ಸರ್.
ಸರ್, ಮಾಡಲ್ ಎಷ್ಟು?
ಹದಿನೈದು ಸರ್. ಎರಡು ಸಾವಿರದ ಹದಿನೈದು.
ಎಷ್ಟನೇ ಓನರ್ ಗಾಡಿ ಅದು?
ನಾನೇ ಫಸ್ಟ್ನೇ ಓನರ್ ಸರ್.
ಸರ್, ಏನೇನು ಯೂಸ್ ಆಗುತ್ತೆ ಗಾಡಿ ಅದು?
ಸರ್, ಗದ್ದೆಗೆ ಗದ್ದೆ ಉಳಕ್ಕೆ, ತೋಟ ಗೀಟ ಎಲ್ಲ ಉಳಕ್ಕಾಗುತ್ತೆ.
ಹ್ಞೂ ಹ್ಞೂ
ಆ, ನಾನು ತಗೊಂಡಿದ್ದು ಜಾಸ್ತಿ ಓಡಿಲ್ಲ ಸರ್, ನಾನು ಓಡ್ಸೋಕ್ಕಾಗಿಲ್ಲ, ನಾನು ಬೆಂಗಳೂರಲ್ಲಿ ಕೆಲಸದಲ್ಲಿದ್ದೀನಿ.
ಸರ್, ಅದ್ರ ಜೊತೆ ಬೇರೆ ಏನಾದ್ರು ಕೊಡ್ತಾ ಇದ್ರೆ ಅದೊಂದು ಇದೆಯಾ?
ಅದು ಉಕ್ಕೆಲ್ಲ ಇದೆ ಸರ್, ಅದು ಟೂಲ್ಸು ಮತ್ತು ಎಲ್ಲ ಏನೇನಿದೆ ಎಲ್ಲ ಕೊಡ್ತೀನಿ ಸರ್ ನಿಮಗೆ.
ಏನೇನು ಬರ್ತಾರೆ ಅದ್ರ ಜೊತೆ?
ಟೂಲ್ಸ್ ಬರುತ್ತೆ ಸರ್, ಟೂಲ್ಸ್ ಮತ್ತು ಅದು ಏನೋ ಎಕ್ಸ್ಟ್ರಾ ಸ್ಪೇರ್ ಪಾರ್ಟ್ಸ್ ಕೊಟ್ಟಿದ್ದಾರೆ, ಅದೆಲ್ಲ ಕೊಡ್ತೀನಿ ಸರ್.
ಹ್ಞೂ ಸರ್, ಅದಕ್ಕೇನು ಡಾಕ್ಯುಮೆಂಟ್ಸ್ ಇದೆ ಹಂಗೆ ಸುಮ್ಮನೆ ದುಡ್ಡು ಕೊಟ್ಟಲ್ಲ ಅಷ್ಟನ್ನ?
ಇಲ್ಲ, ಆ ಫುಲ್ ಕೊಟ್ಟು ದುಡ್ಡು ಕೊಟ್ಟು ತಗೊಂಡ್ರೆ ಸರ್, ಡಾಕ್ಯುಮೆಂಟ್ಸ್ ಏನಿಲ್ಲ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಕೊಟ್ಟಿರೋದು.
ಸರ್, ಕಂಡೀಷನ್ ಹೆಂಗಿದೆ ಅಲ್ಲಿ ಅದರದ್ದು ಗಾಡಿದು?
ಎಲ್ಲ ಗುಡ್ ಕಂಡೀಷನ್ ಇದೆ ಸರ್, ಓಡಿಸ್ಕೋಬೋದು.
ಸರ್ ಏನು ಸರ್, ಏನು ಕೊಡುತ್ತೆ ಒನ್ ಅವರ್ ಮೈಲೇಜು?
ಒನ್ ಅವರ್ಗೆ ಒಂದು ಲೀಟ್ರ್ ಸರ್ ಅದು.
ಡೀಸೆಲ್ಲ ಪೆಟ್ರೋಲ?
ಆ ಡೀಸೆಲ್ ಸರ್ ಅದು.
ಹ್ಞೂ ಸರ್, ಎಲ್ಲಿ Location ಇರೋದು?
Location shear Sira near C B ಅಂತ ಬರುತ್ತೆ ಸರ್ ಅಲ್ಲಿ.
Tumkur ಡಿಸ್ಟಿಕ್ಕಾ?
ಹೌದು ಸರ್, ತುಮಕೂರು ಡಿಸ್ಟಿಕ್.
ಸರ್, ಏನು ಕೋಟ್ ಮಾಡ್ತೀರಿ ರೇಟ್ ಅದಕ್ಕೆ?
ಸರ್, ಅದು ಎಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ, ಒಂದು ಅರವತ್ತೈದು ಸಾವಿರಕ್ಕೆ ಬಂದು ಬಿಟ್ಬಿಡ್ತೀನಿ ಸರ್.
ಸರ್, ಇನ್ನೂ ಫೈವ್ ಹಂಡ್ರೆಡ್ ಲೇಟ್ ಆಗ್ಬೋದು?
ಫೈನಲ್ ಸರ್ ಅರವತ್ತೈದು sir, good condition.
Okay sir, video submit ಮಾಡ್ತೀವಿ. N B N Kannada YouTube channel ಕಡೆಯಿಂದ ಬಂದು ಆ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಆಯಿತು ಸರ್, ಆಯಿತು, thank you.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.